ಸರ್, ನೀವು ಡ್ಯೂಟಿ ಕರೆಕ್ಟಾಗಿ ಮಾಡಿರಿ.
ಹ್ಮ್
ನೀವು ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ, ನೀವು ನನ್ನ ಗಾಡಿ ಡ್ಯಾಮೇಜ್ ಮಾಡ್ಬೇಕೀಗ.
ಹ್ಮ್
ನಾನು ಡ್ಯಾಮೇಜಿಗೆ ಮಾಡಬೇಕು ಸರ್.
ನಾ ಮೊದಲೇ ಅದ
ಇವ್ರ ನನ್ನ ಗಾಡಿ ಡ್ಯಾಮೇಜ್ ಮಾಡ್ತಾನೆ ಅಂದಾರ್ರಿ. ಈಗ ಇವ್ರ ನನ್ನ ಗಾಡಿ ಡ್ಯಾಮೇಜ್ ಮಾಡ್ಬೇಕ್ರಿ. ನನ್ನ ಡೇಕ್ ನಾ ಗಾಡಿ ಡ್ಯಾಮೇಜ್ ಅಲ್ಲಾರ್ದ ಗಾಡಿ ಒಯ್ಯಂಗಿಲ್ಲ. ನಾ ಈಗ ನಾ ಗಾಡಿ ಇಲ್ಲೇ ಬಿಡ. ಈಗ ಇವ್ರು ನನ್ನ ಗಾಡಿ ಡ್ಯಾಮೇಜ್ ಮಾಡ್ಬೇಕು.
ಗಾಡಿ ಬಿಡತ್ತ ನಾ ಮೊದ್ಲೇ ಹೇಳಿನ ಗಾಡಿ ಬಿಡತ್ತ.
ಈಗ ನನ್ನ ಗಾಡಿ ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ ಡ್ಯಾಮೇಜ್ ಮಾಡ್ಬೇಕು. ನಾ ಬಿಡಂಗಿಲ್ಲ. ನಿಮ್ಗೆ ಗುರ್ತಿಲ್ಲ, ನನ್ನ ಗಾಡಿ ಇಲ್ಲೇ ಇರಲಿಲ್ಲ. ನನ್ನ ಗಾಡಿ ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ ಡ್ಯಾಮೇಜ್ ಆಗ್ಬೇಕು ಅಷ್ಟೇ.
ನೀ ಏನ್ ಮಾಡಿ? ಅಲ್ಲ, ಆಯ್ತು, ತಡಿ ತಡಿ.
ಸೈಡ್ ತಗೋರಪ್ಪ, ಸೈಡ್ ತಗೋ.
ನೀ
ಇಲ್ಲ ಇಲ್ರಿ.
ಈಗ
ಈಗ ನನ್ನ ಗಾಡಿ
ಏ ತಡಿ, ನೀ
ನೋಡ್ರಿ,
ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ ಡ್ಯಾಮೇಜ್ ಮಾಡ್ರಿ ಮೊದಲು ನೀವು.
ನಾ ಹೇಳ್ತಾನ ಬಿಡ್ತೇನ? ನಾ
ಹಾಂ,
ಈಗ ನಾ ಹೇಳೋದಾರ ತಿಳ್ಕೊಲ್ಲ.
ಹೇಳ ನಾ ಹೇಳಾಕರ್ ಬಿಡ. ನಾ ಹೇಳ ನಾ ಏನೇನ್ ಮೊದ್ಲು ಹೇಳಿಲ್ಲ ಅದನ್ನ ಈ ವಿಡಿಯೋದಾಗ ಹೇಳ.
ನಾನು ಹೇಳ್ರಿ, ಏನು ಹೇಳಾರ ಏನು ಹೇಳಾರ? ಹಾಂ, ಹೇಳ್ರಿ. ಹಾಂ, ಆಯ್ತಾ, ನಾನು ಅದನ್ನ ಹೇಳತ್ತನ.
ಏ ಬಿಡೋ ಮರ.
ನಾ ಏನ್ ಮೊದಲು ಹೇಳಿಲ್ಲ.
ನನ್ನ ಗಾಡಿ ಸೈಡ್ ತೊಗೊಂಡ್ರಿ, ನಾ ತೊಗೊಂಗಿಲ್ರಿ ಸರ್, ನಾನು ಅರ್ಜೆಂಟ್ ಐತಿ ಹೇಳಿ ತಿಳ್ತಿಲ್ರಿ.
ಹಾ, ನೀ ಏನಂದಿ? ಗಾಡಿ ಹಚ್ಚ.
ಸೀಟ್ ಬೆಲ್ಟ್ ಅಂತಂದ್ರಿ.
ನೀ ಏನಂದಿ? ಗಾಡಿ ಹಚ್ಚಿ ನಾ ದಂಡಿಗೆ ಹಚ್ಚಿ ಹೋಗ್ಕೊಂಡ್ ನಡ್ಕೋತಂದೆ.
ಹಾಂ,
ಏ,
ಹೋಗಂದ ನೀ.
ಆಯ್ತು, ಹೋಗ್ತಾನಂತ ಹೇಳಿ.
ಅದನ್ನ ಅನ್ನಕ್ ಹೋಗ್ಬೇಡ್ರಿ, ಅದನ್ನ ಅನ್ನಕ್
ಹಚ್ಚ ಹೋಗಂದ ನೀ.
ಈಗೂ ಹೋಗ್ತಾನ. ನಾನು ಗಾಡಿ ಡ್ಯಾಮೇಜ್ ಮಾಡ್ತಾನೆ, ನನ್ನ ಗಾಡಿ ಡ್ಯಾಮೇಜ್ ಮಾಡಿ.
ನೀ ಏನಂದಿ? ಅದ್ರ ನಾ ಗಾಡಿ ಆಮೇಲೆ ಏನಂದಿ?
ಸಾಹೇಬ, ನನ್ನ ಗಾಡಿ ಡ್ಯಾಮೇಜ್ ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ ಡ್ಯಾಮೇಜ್ ಮಾಡ್ಬೇಕು ನೀ.
ಆಮೇಲೆ ಏನಂದೆ? ಏ, ಆಮೇಲೆ ಏನಂದಿ? ಗಾಡಿ ನಾ ಹಚ್ಚಂಗೂ ಇಲ್ಲ, ಹಚ್ಚಂಗೂ ಇಲ್ಲ, ಫೈನು ಕಟ್ಟಂಗಿಲ್ಲ ಅಂದಿ.
ಈಗ ನನ್ನ ಗಾಡಿ ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ ಡ್ಯಾಮೇಜ್ ಮಾಡ್ರಿ.
ಲೀಗಲಿ ಹೇಳಿ.
ನಾ ಕಟ್ಟಂಗಿಲ್ಲ, ಕಟ್ಟಂಗಿಲ್ಲ ಹೇಳಿ, ಕಟ್ಟಂಗಿಲ್ಲ ಅಂತ ಹೇಳತ್ತನ.
ಹಾ ಹಾ ಕಟ್ಟಂಗಿಲ್ಲ, ಗಾಡಿ ಹಚ್ಚತ್ ಹೇಳೀನಿ.
ಕೇಳ, ಕಟ್ಟಂಗಿಲ್ಲ, ಆಯ್ತಲ್ಲ, ಕಟ್ಟಂಗಿಲ್ಲ.
ಗಾಡಿ ಹಚ್ಚತ್ ಹೇಳೀನಿ.
ಈಗ ನಾನು ನಾನು ನನ್ನ ಗಾಡಿ ಡ್ಯಾಮೇಜ್ ಮಾಡ್ತಾನೆ, ನನ್ನ ಗಾಡಿ ಡ್ಯಾಮೇಜ್ ಮಾಡ್ರಿ.
ಏ ಬಿಡೋ ಮರ, ಬಿಡಲ್ಲ.
ಸುಮ್ಮನೆ ಮಾತಾಡ.
ಸರ್, ನೀವು ಡ್ಯೂಟಿ ಕರೆಕ್ಟಾಗಿ ಮಾಡ್ರಿ.
ಹ್ಮ್
ನೀವು ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ, ನೀವು ನನ್ನ ಗಾಡಿ ಡ್ಯಾಮೇಜ್ ಮಾಡ್ಬೇಕೀಗ.
ಹ್ಮ್
ನಾನು ಡ್ಯಾಮೇಜಿಗೆ ಮಾಡಬೇಕು ಸರ್.
ನಾ ಮೊದಲೇ ಅದ
ಇವ್ರ ನನ್ನ ಗಾಡಿ ಡ್ಯಾಮೇಜ್ ಮಾಡ್ತಾನೆ ಅಂದಾರ್ರಿ. ಈಗ ಇವ್ರ ನನ್ನ ಗಾಡಿ ಡ್ಯಾಮೇಜ್ ಮಾಡ್ಬೇಕ್ರಿ. ನನ್ನ ಡೇಕ್ ನಾ ಗಾಡಿ ಡ್ಯಾಮೇಜ್ ಅಲ್ಲಾರ್ದ ಗಾಡಿ ಒಯ್ಯಂಗಿಲ್ಲ. ನಾ ಈಗ ನಾ ಗಾಡಿ ಇಲ್ಲೇ ಬಿಡ. ಈಗ ಇವ್ರು ನನ್ನ ಗಾಡಿ ಡ್ಯಾಮೇಜ್ ಮಾಡ್ಬೇಕು.
ಗಾಡಿ ಬಿಡತ್ತ ನಾ ಮೊದ್ಲೇ ಹೇಳಿನ ಗಾಡಿ ಬಿಡತ್ತ.
ಈಗ ನನ್ನ ಗಾಡಿ ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ ಡ್ಯಾಮೇಜ್ ಮಾಡ್ಬೇಕು. ನಾ ಬಿಡಂಗಿಲ್ಲ. ನಿಮ್ಗೆ ಗುರ್ತಿಲ್ಲ, ನನ್ನ ಗಾಡಿ ಇಲ್ಲೇ ಇರಲಿಲ್ಲ. ನನ್ನ ಗಾಡಿ ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ ಡ್ಯಾಮೇಜ್ ಆಗ್ಬೇಕು ಅಷ್ಟೇ.
ನೀ ಏನ್ ಮಾಡಿ? ಅಲ್ಲ, ಆಯ್ತು, ತಡಿ ತಡಿ.
ಸೈಡ್ ತಗೋರಪ್ಪ, ಸೈಡ್ ತಗೋ.
ನೀ
ಇಲ್ಲ ಇಲ್ರಿ.
ಈಗ
ಈಗ ನನ್ನ ಗಾಡಿ
ಏ ತಡಿ, ನೀ
ನೋಡ್ರಿ,
ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ ಡ್ಯಾಮೇಜ್ ಮಾಡ್ರಿ ಮೊದಲು ನೀವು.
ನಾ ಹೇಳ್ತಾನ ಬಿಡ್ತೇನ? ನಾ
ಹಾಂ,
ಈಗ ನಾ ಹೇಳೋದಾರ ತಿಳ್ಕೊಲ್ಲ.
ಹೇಳ ನಾ ಹೇಳಾಕರ್ ಬಿಡ. ನಾ ಹೇಳ ನಾ ಏನೇನ್ ಮೊದ್ಲು ಹೇಳಿಲ್ಲ ಅದನ್ನ ಈ ವಿಡಿಯೋದಾಗ ಹೇಳ.
ನಾನು ಹೇಳ್ರಿ, ಏನು ಹೇಳಾರ ಏನು ಹೇಳಾರ? ಹಾಂ, ಹೇಳ್ರಿ. ಹಾಂ, ಆಯ್ತಾ, ನಾನು ಅದನ್ನ ಹೇಳತ್ತನ.
ಏ ಬಿಡೋ ಮರ.
ನಾ ಏನ್ ಮೊದಲು ಹೇಳಿಲ್ಲ.
ನನ್ನ ಗಾಡಿ ಸೈಡ್ ತೊಗೊಂಡ್ರಿ, ನಾ ತೊಗೊಂಗಿಲ್ರಿ ಸರ್, ನಾನು ಅರ್ಜೆಂಟ್ ಐತಿ ಹೇಳಿ ತಿಳ್ತಿಲ್ರಿ.
ಹಾ, ನೀ ಏನಂದಿ? ಗಾಡಿ ಹಚ್ಚ.
ಸೀಟ್ ಬೆಲ್ಟ್ ಅಂತಂದ್ರಿ.
ನೀ ಏನಂದಿ? ಗಾಡಿ ಹಚ್ಚಿ ನಾ ದಂಡಿಗೆ ಹಚ್ಚಿ ಹೋಗ್ಕೊಂಡ್ ನಡ್ಕೋತಂದೆ.
ಹಾಂ,
ಏ,
ಹೋಗಂದ ನೀ.
ಆಯ್ತು, ಹೋಗ್ತಾನಂತ ಹೇಳಿ.
ಅದನ್ನ ಅನ್ನಕ್ ಹೋಗ್ಬೇಡ್ರಿ, ಅದನ್ನ ಅನ್ನಕ್
ಹಚ್ಚ ಹೋಗಂದ ನೀ.
ಈಗೂ ಹೋಗ್ತಾನ. ನಾನು ಗಾಡಿ ಡ್ಯಾಮೇಜ್ ಮಾಡ್ತಾನೆ, ನನ್ನ ಗಾಡಿ ಡ್ಯಾಮೇಜ್ ಮಾಡಿ.
ನೀ ಏನಂದಿ? ಅದ್ರ ನಾ ಗಾಡಿ ಆಮೇಲೆ ಏನಂದಿ?
ಸಾಹೇಬ, ನನ್ನ ಗಾಡಿ ಡ್ಯಾಮೇಜ್ ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ ಡ್ಯಾಮೇಜ್ ಮಾಡ್ಬೇಕು ನೀ.
ಆಮೇಲೆ ಏನಂದೆ? ಏ, ಆಮೇಲೆ ಏನಂದಿ? ಗಾಡಿ ನಾ ಹಚ್ಚಂಗೂ ಇಲ್ಲ, ಹಚ್ಚಂಗೂ ಇಲ್ಲ, ಫೈನು ಕಟ್ಟಂಗಿಲ್ಲ ಅಂದಿ.
ಈಗ ನನ್ನ ಗಾಡಿ ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ ಡ್ಯಾಮೇಜ್ ಮಾಡ್ರಿ.
ಲೀಗಲಿ ಹೇಳಿ.
ನಾ ಕಟ್ಟಂಗಿಲ್ಲ, ಕಟ್ಟಂಗಿಲ್ಲ ಹೇಳಿ, ಕಟ್ಟಂಗಿಲ್ಲ ಅಂತ ಹೇಳತ್ತನ.
ಹಾ ಹಾ ಕಟ್ಟಂಗಿಲ್ಲ, ಗಾಡಿ ಹಚ್ಚತ್ ಹೇಳೀನಿ.
ಕೇಳ, ಕಟ್ಟಂಗಿಲ್ಲ, ಆಯ್ತಲ್ಲ, ಕಟ್ಟಂಗಿಲ್ಲ.
ಗಾಡಿ ಹಚ್ಚತ್ ಹೇಳೀನಿ.
ಈಗ ನಾನು ನನ್ನ ಗಾಡಿ ಡ್ಯಾಮೇಜ್ ಮಾಡ್ತಾನೆ, ನನ್ನ ಗಾಡಿ ಡ್ಯಾಮೇಜ್ ಮಾಡ್ರಿ.
ಏ ಬಿಡೋ ಮರ, ಬಿಡಲ್ಲ.
ಸುಮ್ಮನೆ ಮಾತಾಡ.